ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪುರುವಂಶದ ವಿವರಣವು ಎಂಬ 63ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ತನ್ನ ಗುರುವಾದ ವೇದವ್ಯಾಸರ ಆಜ್ಞೆಯಂತೆ ಸರ್ಪಯಾಗವನ್ನು ನಿಲ್ಲಿಸಿ ವಿಶ್ರಾಮವಾಗಿ ತನ್ನ ಪೂರ್ವಜರ ಕಥೆಯನ್ನು ಕೇಳಬೇಕೆಂದು ಬಯಸಿದ ಜನಮೇಜಯನಿಗೆ ವ್ಯಾಸರ ಶಿಷ್ಯರಾದಂತಹ ವೈಶಂಪಾಯನರು ಈ ಕಥಾನಕವನ್ನು ಹೇಳುತ್ತಿರುವರು. ಓ ಜನಮೇಜಯ ರಾಜ, ಅಮಿತ ತೇಜಸ್ಸುಳ್ಳ ನಿನ್ನ ಕೂಟಸ್ಥರಾದ ಆ ರಾಜರೆಲ್ಲರೂ ಪುರುವಿನ ಸಂತತಿಯವರು. ಅಂತಹ ರಾಜರ ಸಂಬಂಧದಿಂದ ಮಹಾಭಾಗ್ಯವನ್ನು ಪಡೆದ ಆ ವಂಶದ ಪರಂಪರೆಯನ್ನು, ಅಲ್ಲಿನ ರಾಜರ ಹೆಸರನ್ನು ಕೇಳು. ಅವ್ಯಕ್ತವೆನಿಸಿದ ಪರಬ್ರಹ್ಮದಿಂದ ಶಾಶ್ವತನಾದ ಬ್ರಹ್ಮದೇವನು ಹುಟ್ಟಿದನು. ಅವನಿಂದ ಮರೀಚಿ ಮತ್ತು ದಕ್ಷನೆಂಬ ಇಬ್ಬರು ಪ್ರಜಾಪತಿಗಳು ಹುಟ್ಟಿದರು. ಬ್ರಹ್ಮನು ತನ್ನ ಹೆಬ್ಬೆರಳಿನಿಂದ ದಕ್ಷನನ್ನು, ಕಣ್ಣುಗಳಿಂದ ಮರೀಚಿಯನ್ನು ಸೃಷ್ಟಿಸಿದನು. ಮರೀಚಿಯ ಮಗನಾದ ಕಶ್ಯಪನಿಗೂ ದಕ್ಷನ ಮಗಳಾದ ಅದಿತಿಗೂ ವಿವಾಹವಾಗಿ ಆ ದಂಪತಿಗಳಲ್ಲಿ ಸೂರ್ಯನು ಹುಟ್ಟಿದನು. ಸೂರ್ಯನಿಂದ ವೈವಸ್ವತ ಮನುವು ಹುಟ್ಟಿದನು. ಆ ಮನುವಿನ ಮಗಳು ಇಳೆ. ಆ ಇಳೆಯಲ್ಲಿ ಪುರೂರವಸ್ಸು ಹುಟ್ಟಿ ಅವನಿಗೆ ಆಯುವೆಂಬ ಮಗನಾದನು. ಆಯುವಿನಿಂದ ನಹುಷನು, ನಹುಷನಿಂದ ಯಯಾತಿಯು ಹುಟ್ಟಿದರು. ಯಯಾತಿಗೆ ಇಬ್ಬರು ಹೆಂಡತಿಯರು. ಅವರಲ್ಲಿ ಒಬ್ಬಳು ಶುಕ್ರನ ಮಗಳಾದ ದೇವಯಾನಿ, ಮತ್ತೊಬ್ಬಳು ವೃಷಪರ್ವನ ಮಗಳಾದ ಶರ್ಮಿಷ್ಠೆ. ಆ ಶರ್ಮಿಷ್ಠೆಯಿಂದಲೇ ನಿಮ್ಮ ಈ ಪುರುವಂಶವು ಬೆಳೆಯಿತು. ಹೇಗೆಂದರೆ, ಯಯಾತಿಯ ಪತ್ನಿಯಾದ ದೇವಯಾನಿಯಲ್ಲಿ ಯದುವೆಂದು ದುರ್ವಸುವೆಂದು ಇಬ್ಬರು ಮಕ್ಕಳಾದರು. ಶರ್ಮಿಷ್ಠೆಯಲ್ಲಿ ದೃಹ್ಯು, ಅನು ಮತ್ತು ಪುರುವೆಂಬ ಮೂವರು ಪುತ್ರರು ಹುಟ್ಟಿದರು. ಆ ಮಕ್ಕಳಲ್ಲಿ ಯದುವಿನಿಂದ ಯಾದವರು, ಪುರುವಿನಿಂದ ಪೌರವರು ಹುಟ್ಟಿದರು. ಪುರುವಿಗೆ ಕೌಸಲ್ಯ ಎಂಬ ಭಾರ್ಯೆಯಿದ್ದಳು. ಅವಳಲ್ಲಿ ಜನಮೇಜಯನೆಂಬ ಪುತ್ರನು ಹುಟ್ಟಿ 3 ಸಾರಿ ಅಶ್ವಮೇಧಗಳನ್ನು, ವಿಶ್ವಜಿತ್ ಎಂಬ ಮಹಾಯಾಗವನ್ನು ಮಾಡಿ ಆಮೇಲೆ ವನಕ್ಕೆ ಹೋದನು. ಆ ಜನಮೇಜಯನಿಗೆ ಮಗಧ ರಾಜನ ಮಗಳಾದ ಸುನಂದೆ ಎಂಬುವಳೊಡನೆ ವಿವಾಹವಾಗಿ ಅವಳಲ್ಲಿ ಪ್ರಾಚೀನ್ವಂತನೆಂಬ ಕುಮಾರನು ಹುಟ್ಟಿದನು. ಈ ರಾಜಕುಮಾರನು ಸೂರ್ಯನು ಉದಯಿಸುವ ಸ್ಥಳದವರೆಗೆ ಪೂರ್ವ ದಿಕ್ಕನ್ನೆಲ್ಲ ಜಯಿಸಿ ಸ್ವಾಧೀನಪಡಿಸಿಕೊಂಡಿದ್ದರಿಂದಲೇ ಅವನಿಗೆ ಪ್ರಾಚೀನ್ವಂತನೆಂಬ ಹೆಸರು ಪ್ರಸಿದ್ಧವಾಯಿತು. ಇವನು ಯದುವಂಶದ ಅಶ್ಮಕಿ ಎಂಬುವಳನ್ನು ಮದುವೆಯಾಗಿ ಅವಳಲ್ಲಿ ಶರ್ಯಾತಿ ಅಥವಾ ಸಂಯಾತಿ ಎಂಬ ಮಗನನ್ನು ಪಡೆದನು. ಇವನಿಗೆ ತ್ರಿಶಂಕು ಪುತ್ರಿಯಾದ ವರಾಂಗಿಯೊಡನೆ, ಅಂದರೆ ಆ ಶರ್ಯಾತಿಗೆ ತ್ರಿಶಂಕು ಪುತ್ರಿಯಾದ ವರಾಂಗಿಯೊಡನೆ ವಿವಾಹವಾಯಿತು. ಅವಳಲ್ಲಿ ಅಹಂಯಾತಿಯನ್ನು ಎಂಬುವನು ಹುಟ್ಟಿದನು.
ಇವನಿಗೆ ಕೃತವೀರ್ಯನ ಮಗಳಾದ ಭಾನುಮತಿಯೊಡನೆ ವಿವಾಹವಾಗಿ ಸಾರ್ವಭೌಮನೆಂಬ ಮಗನಾದನು. ಈ ಸಾರ್ವಭೌಮನು ಒಮ್ಮೆ ಕೇಕೆಯ ದೇಶಕ್ಕೆ ಹೋಗಿ ಆ ರಾಜನ ಮಗಳಾದ ಸುಂದರಿ ಎಂಬುವಳನ್ನು ತನ್ನ ಪರಾಕ್ರಮದಿಂದ ಜಯಿಸಿ ತಂದು ಅವಳನ್ನು ವಿವಾಹವಾದನು. ಇವಳಲ್ಲಿ ಜಯತ್ಸೇನನೆಂಬುವನು ಹುಟ್ಟಿ ವಿದರ್ಭಪುತ್ರಿಯಾದ ಸುಶ್ರವೆ ಎಂಬುವಳನ್ನು ವಿವಾಹವಾದನು. ಆ ಸುಶ್ರವೆಯಲ್ಲಿ ಅಪರಾಚೀನನು ಹುಟ್ಟಿದನು. ಅವನು ಮತ್ತೊಬ್ಬ ವಿದರ್ಭ ಪುತ್ರಿಯಾದ ಮರ್ಯಾದೆ ಎಂಬುವಳನ್ನು ವಿವಾಹವಾಗಿ ಅವಳಲ್ಲಿ ಅರಿಹನೆಂಬ ಪುತ್ರನನ್ನು ಪಡೆದನು. ಈ ಅರಿಹನಿಗೆ ಅಂಗಿ ಎಂಬ ಪತ್ನಿಯಲ್ಲಿ ಮಹಾಭೌಮನೆಂಬುವನು ಹುಟ್ಟಿದನು. ಈ ಮಹಾಭೌಮನು ಪ್ರಸೇನಜಿತ್ತಿನ ಮಗಳಾದ ಸುಯಜ್ಞೆ ಎಂಬುವಳನ್ನು ಮದುವೆಯಾಗಿ ಆಯುತಾನಾಯಿ ಎಂಬ ಪುತ್ರನನ್ನು ಪಡೆದನು. ಈತನು ಪುರುಷ ಮೇಧವೆಂಬ ನರಯಾಗವನ್ನು ಆರಂಭಿಸಿ 10,000 ಮಂದಿ ಮನುಷ್ಯರನ್ನು ಹಿಡಿದು ತಂದುದರಿಂದ ಇವನಿಗೆ ಆಯುತಾನಾಯಿ ಎಂಬ ಹೆಸರು ಬಂದಿತು. ಇವನು ಪೃಥುಶ್ರವನ ಮಗಳಾದ ಭಾಸೆ ಎಂಬುವಳನ್ನು ವಿವಾಹವಾಗಿ ಅಕ್ರೋಧನನೆಂಬ ಪುತ್ರನನ್ನು ಪಡೆದನು. ಈ ಅಕ್ರೋಧನನಿಗೆ ಗಂಡುವೆಂಬ ಕಳಿಂಗ ರಾಜಕುಮಾರಿಯು ವಿವಾಹಿತಳಾದಳು. ಅವಳಲ್ಲಿ ದೇವಾತಿಥಿ ಎಂಬುವನು ಹುಟ್ಟಿದನು. ಈ ದೇವಾತಿಥಿಗೆ ವಿದರ್ಭರಾಜ ಪುತ್ರಿಯಾದ ಮರ್ಯಾದೆ ಎಂಬುವಳಲ್ಲಿ ರುಚನೆಂಬುವನು ಹುಟ್ಟಿದನು. ಈ ರುಚನೆಂಬುವನಿಗೆ ವಾಮದೇವಿ ಎಂಬ ಅಂಗರಾಜ ಪುತ್ರಿಯೊಡನೆ ವಿವಾಹವಾಗಿ ವೃಕ್ಷನೆಂಬ ಪುತ್ರನು ಹುಟ್ಟಿದನು. ವೃಕ್ಷನಿಗೆ ತಕ್ಷಕನ ಮಕ್ಕಳ ಮಗಳಾದ ಜ್ವಲಂತಿ ಎಂಬುವಳಲ್ಲಿ ಅಂತ್ಯನಾರನೆಂಬುವನು ಜನಿಸಿದನು. ಈ ಅಂತ್ಯನಾರನು ಸರಸ್ವತಿ ನದಿಯ ತೀರದಲ್ಲಿ 12 ವರ್ಷಗಳವರೆಗೆ ನಡೆಸಬೇಕಾದ ಸತ್ರಯಾಗವನ್ನು ತೊಡಗಿಸಿದನು. ಆ ಯಾಗವು ಮುಗಿಯುವ ಕಾಲದಲ್ಲಿ ಸರಸ್ವತಿ ನದಿಯು ತಾನೇ ಬಂದು ಅವನನ್ನು ವರಿಸಿದಳು. ಆ ಸರಸ್ವತಿಯಲ್ಲಿ ತ್ರಸ್ನುವೆಂಬ ಮಗನಾದನು. ತ್ರಸ್ನುವಿಗೆ ಕಾಳಿಂದಿಯಲ್ಲಿ ಇಬಿಲನೆಂಬ ಮಗನಾದನು. ಈ ಇಬಿಲನಿಗೆ ರಥಂತರಿ ಎಂಬುವಳಲ್ಲಿ ದುಷ್ಯಂತನೇ ಮೊದಲಾದ 5 ಮಂದಿ ಪುತ್ರರಾದರು. ದುಷ್ಯಂತನು ಭಗೀರಥನ ಮಗಳಾದ ಲಾಕ್ಷಿ ಎಂಬುವಳನ್ನು ವಿವಾಹವಾಗಿ ಅವಳಲ್ಲಿ ಜನಮೇಜಯನೆಂಬುವನನ್ನು ಪಡೆದನು. ಆಮೇಲೆ ಆ ದುಷ್ಯಂತನೇ ವಿಶ್ವಾಮಿತ್ರನ ಮಗಳಾದ ಶಕುಂತಲೆ ಎಂಬುವಳನ್ನು ವಿವಾಹವಾದನು. ಅವಳಲ್ಲಿ ದುಷ್ಯಂತನಿಗೆ ಭರತನೆಂಬ ಮಗನಾದನು. ಓ ಜನಮೇಜಯ ರಾಜ, ಈ ಭರತನ ವಿಷಯವಾಗಿ ಪ್ರಸಿದ್ಧವಾದ 2 ಶ್ಲೋಕಗಳುಂಟು. ಅದು ಅಶರೀರವಾಣಿಯಾಗಿ ಕೇಳಿಬಂದ ಶ್ಲೋಕಗಳು. ಆ ಶ್ಲೋಕಗಳು ಯಾವುವೆಂದರೆ: ಮಾತಾ ಭಸ್ತ್ರಾಹ ಪಿತುಃ ಪುತ್ರೋ ಯಸ್ಮಾಜ್ಜಾತಸ್ಯ ಏವ ಸಹ ಭರಸ್ವ ಪುತ್ರಂ ದುಷ್ಯಂತಂ ಸತ್ಯಮಾಹ ಶಕುಂತಲಾ ರೇತೋಧಾ ಪುತ್ರ ಉನ್ನಯತಿ ನರದೇವ ಯಮಕ್ಷಯಾತ್ ತ್ವಂ ಚಾಸ್ಯ ಧಾತಾ ಗರ್ಭಸ್ಯ ಸತ್ಯಮಾಹ ಶಕುಂತಲಾ.
ತಾಯಿಯಾದವಳು ಬರೀ ಚರ್ಮದ ಚೀಲವೇ ಹೊರತು ಮಗನೆಂಬುವನು ತಂದೆಗೆ ಸೇರಿದವನು, ತಂದೆಯೇ ಮಗನಾಗಿ ಹುಟ್ಟುವನು. ಆದುದರಿಂದ ರಾಜ, ನಿನ್ನ ಮಗನೇ ಇವನು. ಶಕುಂತಲೆಯ ಮಾತು ಸತ್ಯವು. ಮಗನಾದವನು ತನ್ನ ಜನ್ಮಕ್ಕಾಗಿ ಬೀಜವನ್ನು ಬಿತ್ತಿದವನನ್ನು, ಅಂದರೆ ತಂದೆಯನ್ನು ಯಮಲೋಕದಿಂದ ತಪ್ಪಿಸು. ನೀನೇ ಈ ಪುತ್ರನಿಗಾಗಿ ಗರ್ಭವನ್ನು ಇಟ್ಟವನು. ಶಕುಂತಲೆಯ ಮಾತು ನಿಜವು. ಇವನನ್ನು ನೀನು ಭರಿಸು ಎಂದು ದುಷ್ಯಂತನಿಗೆ ಕೇಳುವಂತೆ ಅಶರೀರ ವಾಕ್ಕು ನುಡಿಯಿತು. ಹೀಗೆ ಭರಿಸು ಎಂಬ ಅಶರೀರ ವಾಕ್ಯನ ಮೇಲೆಯೇ ಅವನಿಗೆ ಭರತನೆಂಬ ಹೆಸರಾಯಿತು. ಈ ಭರತನು ಕಾಶಿರಾಜನಾದ ಸರ್ವಸೇನನೆಂಬುವನ ಮಗಳಾದ ಸುನಂದೆಯನ್ನು ವರಿಸಿ ಅವಳಲ್ಲಿ ಭೂಮನ್ಯುವೆಂಬ ಮಗನನ್ನು ಪಡೆದನು. ಭೂಮನ್ಯುವಿಗೆ ಯದುವಂಶದ ಸುವರ್ಣಿ ಎಂಬ ಪತ್ನಿಯಲ್ಲಿ ಸುಹೋತ್ರನೆಂಬ ಮಗನಾದನು. ಸುಹೋತ್ರನಿಗೆ ಇಕ್ಷ್ವಾಕು ವಂಶದ ಜಯಂತೆ ಎಂಬುವಳಲ್ಲಿ ಹಸ್ತಿ ಎಂಬುವನು ಹುಟ್ಟಿದನು. ಓ ಜನಮೇಜಯ ರಾಜ, ಈ ನಿಮ್ಮ ನಗರವು ಆ ರಾಜನಿಂದ ನಿರ್ಮಿಸಲ್ಪಟ್ಟಿದುದರಿಂದಲೇ ಇದಕ್ಕೆ ಹಸ್ತಿನಾಪುರವೆಂಬ ಹೆಸರಾಯಿತು. ಆ ಹಸ್ತಿಗೆ ತ್ರಿಗರ್ತರಾಜನ ಮಗಳಾದ ಯಶೋದೆಯೊಡನೆ ವಿವಾಹವಾಗಿ ಅವಳಲ್ಲಿ ವಿಕುಂಜನೆಂಬ ಮಗನಾದನು. ಆ ವಿಕುಂಜನೆಂಬುವನಿಗೆ ದಾಶಾರ್ಣ ಕುಲದ ಸುಂದರಿ ಎಂಬುವಳಲ್ಲಿ ಅಜಮೀಢನೆಂಬ ಪುತ್ರನಾದನು. ಅಜಮೀಢನಿಗೆ ಕೈಕೇಯಿ, ನಾಗೆ, ಗಾಂಧಾರಿ, ವಿಮಲೆ, ಕುಕ್ಷಿ ಎಂಬ 5 ಮಂದಿ ಭಾರ್ಯೆಯರಾಗಿ ಅವರಲ್ಲಿ 2400 ಮಂದಿ ಮಕ್ಕಳಾದರು. ಆ ರಾಜರಿಂದ ಬೇರೆ ಬೇರೆ ಎಷ್ಟೋ ಕ್ಷತ್ರಿಯ ವಂಶಗಳು ಹುಟ್ಟಿದವು. ಆ 5 ಮಂದಿ ಪತ್ನಿಯರಲ್ಲಿ ಸಂವರಣನೆಂಬುವನು ವೃಕ್ಷಿಯಲ್ಲಿ ಹುಟ್ಟಿದವನು. ಇವನಿಂದ ದೊಡ್ಡ ವಂಶವು ಅಭಿವೃದ್ಧಿಯಾಯಿತು. ಆ ಸಂವರಣನಿಗೆ ಸೂರ್ಯಕುಮಾರಿಯಾದ ತಪತಿ ಎಂಬುವಳಲ್ಲಿ ಕುರು ಎಂಬುವನು ಜನಿಸಿದನು. ಆ ಕುರುವಿಗೆ ಯದುವಂಶದ ಶುಭಾಂಗಿ ಎಂಬುವಳಲ್ಲಿ ವಿಡೂರಥನೆಂಬುವನು ಹುಟ್ಟಿದನು. ಆ ವಿಡೂರಥನಿಗೆ ಮಗಧ ರಾಜಪುತ್ರಿಯಾದ ಹಂಸಪ್ರಿಯ ಎಂಬುವಳಲ್ಲಿ ಅನಶ್ವಂತನೆಂಬುವನು ಹುಟ್ಟಿದನು. ಅನಶ್ವಂತನಿಗೆ ಬೇರೊಬ್ಬ ಮಗಧ ಕುಮಾರಿಯಾದ ಅಮೃತ ಎಂಬುವಳೊಡನೆ ವಿವಾಹವಾಗಿ ಅವಳಲ್ಲಿ ಪರೀಕ್ಷಿತ್ ಎಂಬ ಕುಮಾರನು ಹುಟ್ಟಿದನು. ಪರೀಕ್ಷಿತ್ತಿಗೆ ಬಾಹುಕ ಪುತ್ರಿಯಾದ ವೇಷೆ ಎಂಬುವಳಲ್ಲಿ ಭೀಮಸೇನನೆಂಬುವನು ಹುಟ್ಟಿದನು. ಭೀಮಸೇನನಿಗೆ ಕೇಕಯ ಪುತ್ರಿಯಾದ ಸುಕುಮಾರಿ ಎಂಬುವಳಲ್ಲಿ ಪರಿಶ್ರವನೆಂಬುವನು ಜನಿಸಿದನು. ಆ ಪರಿಶ್ರವನನ್ನೇ ಪ್ರತೀಪನೆಂದು ಹೇಳುವರು. ಆ ಪ್ರತೀಪನಿಗೆ ಶಿಬಿ ಚಕ್ರವರ್ತಿಯ ಮಗಳಾದ ನಂದಿನಿಯೊಡನೆ ವಿವಾಹವಾಗಿ ಆ ದಂಪತಿಗಳಲ್ಲಿ ದೇವಾಪಿ, ಶಂತನು, ಬಾಹ್ಲಿಕರೆಂಬ 3 ಪುತ್ರರಾದರು. ದೇವಾಪಿಯು ಬಾಲ್ಯದಲ್ಲಿಯೇ ವಿರಕ್ತನಾಗಿ ಅಡವಿಗೆ ಹೋದನು. ಶಂತನುವು ಭೂಮಿಯನ್ನು ಪಾಲಿಸುತ್ತಿದ್ದನು. ಈ ಶಂತನುವಿನ ವಿಷಯವಾಗಿಯೂ ಒಂದು ಗಾಥೆ ಅಂದರೆ ಶ್ಲೋಕವುಂಟು.
ಮುದುಕನಾದ ಯಾವನನ್ನು ಈತನು ಕೈಯಿಂದ ಮುಟ್ಟಿದರು, ಅಂದರೆ ಈ ಶಂತನುವು ಕೈಯಿಂದ ಮುಟ್ಟಿದರು, ಅವರು ಯೌವನವಂತರಾಗಿ ಸುಖಿಸುವರು. ಇದರಿಂದಲೇ ಇವನಿಗೆ ಶಂತನು, ಶಂ ಪ್ಲಸ್ ತನು ಎಂದರೆ ಸುಖವನ್ನು ಉಂಟು ಮಾಡತಕ್ಕವನೆಂಬ ಹೆಸರಾಯಿತು. ಈ ಶಂತನುವಿಗೆ ಭಗೀರಥ ಪುತ್ರಿಯಾದ ಗಂಗೆಯೊಡನೆ ವಿವಾಹವಾಗಿ ಅವಳಲ್ಲಿ ದೇವವ್ರತನೆಂಬ ಮಗನಾದನು. ಆ ದೇವವ್ರತನೇ ಭೀಷ್ಮನೆಂದು ಕರೆಯಲ್ಪಡುವನು. ಆ ಭೀಷ್ಮನು ತನ್ನ ತಂದೆಯ ಪ್ರೀತಿಗಾಗಿ ಸತ್ಯವತಿ ಎಂಬುವಳನ್ನು ತನಗೆ ತಾಯಿಯನ್ನಾಗಿ, ಎಂದರೆ ಆಕೆಯನ್ನು ತನ್ನ ತಂದೆಗೆ ಪತ್ನಿಯನ್ನಾಗಿ ಮಾಡಿದನು. ಈಕೆಗೆ ಕಾಳಿ ಎಂದು ನಾಮಾಂತರವುಂಟು. ಇವಳು ಮೊದಲು ಕನ್ಯಾವಸ್ಥೆಯಲ್ಲಿ ಇರುವಾಗ ಇವಳಲ್ಲಿ ಪರಾಶರನಿಗೆ ಹುಟ್ಟಿದವನೇ ಕೃಷ್ಣ ದ್ವೈಪಾಯನನು, ಅಂದರೆ ವ್ಯಾಸನು. ಅವಳು ದೊಡ್ಡವಳಾದ ಮೇಲೆ, ಅಂದರೆ ಆ ಸತ್ಯವತಿಯೇ ದೊಡ್ಡವಳಾದ ಮೇಲೆ ಶಂತನುವಿಗೆ ವಿವಾಹಿತಳಾದಳು. ಅವಳಿಗೆ ಶಂತನುವಿನಿಂದ ಚಿತ್ರಾಂಗದ ವಿಚಿತ್ರವೀರ್ಯರೆಂಬ ಪುತ್ರರಿಬ್ಬರಾದರು. ಚಿತ್ರಾಂಗದನು ರಾಜ್ಯಕ್ಕೆ ಬಂದೊಡನೆ ಒಬ್ಬ ಗಂಧರ್ವನಿಂದ ಹತನಾಗಲು ವಿಚಿತ್ರವೀರ್ಯನು ರಾಜ್ಯಕ್ಕೆ ಬಂದನು. ಈ ವಿಚಿತ್ರವೀರ್ಯನು ಕಾಶಿರಾಜನ ಮಕ್ಕಳಾದ ಅಂಬಿಕೆ ಅಂಬಾಲಿಕೆ ಎಂಬಿಬ್ಬರು ಕನ್ಯೆಯರನ್ನು ವಿವಾಹವಾದನು. ಅವನಿಗೆ ಸಂತಾನವೇ ಆಗದಿದ್ದು ಕೊನೆಗೆ ಅವನು ಅಪುತ್ರವಂತನಾಗಿಯೇ ಸ್ವರ್ಗಸ್ಥನಾದನು. ಆಗ ಸತ್ಯವತಿಯು ಶಂತನು ವಂಶವು ಅಷ್ಟಕ್ಕೆ ನಿಂತು ಹೋಗುವುದಲ್ಲ ಎಂದು ಚಿಂತಿಸುತ್ತಾ ಕೃಷ್ಣ ದ್ವೈಪಾಯನನೆಂಬ ತನ್ನ ಮಗನನ್ನು ಸ್ಮರಿಸಲು ಆ ಮುನಿಯು, ಅಂದರೆ ವೇದವ್ಯಾಸ ಮುನಿಯು ಬಂದು ತಾಯಿಯ ಮುಂದೆ ಕೈಮುಗಿದು ನಿಂತು ತನ್ನಿಂದ ಆಗಬೇಕಾದ ಕಾರ್ಯವೇನೆಂದು ಪ್ರಾರ್ಥಿಸಿದನು. ಆಗ ಸತ್ಯವತಿಯು, ನಿನ್ನ ಸಹೋದರನು ಸಂತಾನವಿಲ್ಲದೆಯೇ ಸ್ವರ್ಗಸ್ಥನಾದನು, ಅವನಿಗಾಗಿ ನೀನು ಸಂತತಿಯನ್ನು ಉಂಟು ಮಾಡಬೇಕು ಎಂದಳು. ಅದಕ್ಕೆ ವ್ಯಾಸರು ಸಮ್ಮತಿಸಿ ಧೃತರಾಷ್ಟ್ರ, ಪಾಂಡು, ವಿದುರರೆಂಬ ಮೂವರು ಮಕ್ಕಳನ್ನು ಹುಟ್ಟಿಸಿದರು. ಈ ವ್ಯಾಸನ ಅನುಗ್ರಹದಿಂದ ಧೃತರಾಷ್ಟ್ರನಿಗೆ 100 ಮಕ್ಕಳಾದರು. ಆ 100ರಲ್ಲಿ ದುರ್ಯೋಧನ, ದುಶ್ಯಾಸನ, ವಿಕರ್ಣ, ಚಿತ್ರಸೇನರೆಂಬುವರು ಪ್ರಧಾನರು. ಪಾಂಡುವಿಗೆ ಕುಂತಿ ಮತ್ತು ಮಾದ್ರಿ ಎಂಬ ಇಬ್ಬರು ಹೆಂಡತಿಯರಿದ್ದರು. ಆ ಪಾಂಡುವು ಒಮ್ಮೆ ಬೇಟೆಗೆ ಹೋದಾಗ ಅಲ್ಲಿ ಋಷಿಯು ಜಿಂಕೆಯ ರೂಪವನ್ನು ತಾಳಿ ಹೆಣ್ಣು ಜಿಂಕೆಯೊಡನೆ ಕ್ರೀಡಿಸುತ್ತಿರಲು ಅದನ್ನು ಬಾಣದಿಂದ ಹೊಡೆದು ಬಿಟ್ಟನು. ಆಗ ಜಿಂಕೆಯು ಪಾಂಡುವನ್ನು ಕುರಿತು, ಕ್ರೂರ, ಮೃಗರೂಪದಿಂದ ಕ್ರೀಡಿಸುತ್ತಿದ್ದ ನನ್ನನ್ನು ಆ ನನ್ನ ರತಿ ಪ್ರಯೋಜನವು ತೀರುವುದಕ್ಕೆ ಮೊದಲೇ ನೀನು ಬಾಣದಿಂದ ಹೊಡೆದೆಯಲ್ಲವೇ? ನಿನಗೂ ಇಂತಹ ಸ್ಥಿತಿಯು ಶೀಘ್ರದಲ್ಲಿಯೇ ಸಂಭವಿಸಲಿ ಎಂದು ಶಾಪವನ್ನು ಕೊಟ್ಟಿತು. ಇದನ್ನು ಕೇಳಿ ಪಾಂಡುವು ದುಃಖಿತನಾಗಿ ಆ ಶಾಪ ಭಯದಿಂದ ತಾನು ಪತ್ನಿಯರಲ್ಲಿ ಸುಖಿಸುವುದನ್ನೇ ಬಿಟ್ಟು ಬಿಟ್ಟನು. ಆಮೇಲೆ ಅವನು ಒಮ್ಮೆ ತನ್ನ ಪತ್ನಿಯಾದ ಕುಂತಿಯನ್ನು ನೋಡಿ, ಪ್ರಿಯೆ, ನನ್ನ ಬುದ್ಧಿಮೋಹದಿಂದ ನನಗೆ ಈ ಅವಸ್ಥೆಯುಂಟಾಯಿತು.
ಸಂತತಿ ಇಲ್ಲದವರಿಗೆ ಪುಣ್ಯಲೋಕಗಳಿಲ್ಲವೆಂದು ಪುರಾಣಗಳಲ್ಲಿ ಹೇಳಿರುವುದನ್ನು ನಾನು ಕೇಳಿರುವೆನು. ಆದುದರಿಂದ ನೀನು ನನಗಾಗಿ ಪುತ್ರ ಸಂತಾನವನ್ನು ಮಾಡಿಕೊಳ್ಳಲು ಯತ್ನಿಸು ಎಂದನು. ಅದರ ಮೇಲೆ ಕುಂತಿಯು ಯಮನ ಅನುಗ್ರಹದಿಂದ ಯುಧಿಷ್ಠಿರನನ್ನು, ವಾಯುವಿನಿಂದ ಭೀಮನನ್ನು, ಇಂದ್ರನಿಂದ ಅರ್ಜುನನನ್ನು ತನ್ನಲ್ಲಿ ಹುಟ್ಟಿಸಿಕೊಂಡಳು. ಆಗ ಪಾಂಡುವು ಕುಂತಿಯನ್ನು ಕುರಿತು, ದೇವಿ, ನಿನ್ನ ಸವತಿಯಾದ ಮಾದ್ರಿಯು ಬಹಳ ಸಾಧು ಸ್ವಭಾವದವಳು. ಅವಳು ತನಗೆ ಮಕ್ಕಳಿಲ್ಲದಿದ್ದರೆ ಲಜ್ಜೆಯಿಂದ ಕೊರಗುವಳು. ಅವಳಿಗೂ ಸಂತತಿಯುಂಟಾಗುವ ಹಾಗೆ ಮಾಡು ಎಂದನು. ಅದರ ಮೇಲೆ ಕುಂತಿಯು ಅಶ್ವಿನಿ ದೇವತೆಗಳ ಮೂಲಕವಾಗಿ ಆ ಮಾದ್ರಿಯಲ್ಲಿ ನಕುಲ ಸಹದೇವರೆಂಬ ಪುತ್ರರಿಬ್ಬರು ಹುಟ್ಟುವಂತೆ ಮಾಡಿದಳು. ಹೀಗಿರುತ್ತಾ ಒಮ್ಮೆ ಪಾಂಡುವು ತನ್ನ ಕಿರಿಯ ಹೆಂಡತಿಯಾದ ಮಾದ್ರಿಯು ಚೆನ್ನಾಗಿ ದೇಹಾಲಂಕಾರಗಳನ್ನು ಮಾಡಿಕೊಂಡಿದ್ದುದನ್ನು ನೋಡಿದನು. ಅವನಿಗೆ ಕಾಮಾತುರವು ಹುಟ್ಟಿ ಅವಳೊಡನೆ ರಮಿಸಬೇಕೆಂಬ ಆಸೆ ಹುಟ್ಟಿತು. ಅವನು ಅವಳನ್ನು ಸ್ಪರ್ಶಿಸಿದೊಡನೆ ಮೃತಿ ಹೊಂದಿದನು. ಆಗ ಮಾದ್ರಿಯು ಕುಂತಿಯನ್ನು ನೋಡಿ, ಅಮ್ಮ, ನೀನು ಹಿರಿಯವಳು, ಪೂಜ್ಯಳು, ಮಕ್ಕಳನ್ನು ಎಚ್ಚರಿಕೆಯಿಂದ ರಕ್ಷಿಸುತ್ತಿರು ಎಂದು ಹೇಳಿ ತಾನು ಪತಿಯೊಡನೆ ಚಿತೆಯನ್ನೇರಿ ಸಹಗಮನ ಮಾಡಿದಳು. ಆಮೇಲೆ ಪಾಂಡುವಿದ್ದ ಅರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಮಹರ್ಷಿಗಳೆಲ್ಲರೂ ಸೇರಿ ಪಂಚ ಪಾಂಡವರನ್ನು ಕುಂತಿಯನ್ನು ಹಸ್ತಿನಾವತಿಗೆ ಕರೆತಂದು ಧೃತರಾಷ್ಟ್ರನಿಗೂ ವಿದುರನಿಗೂ ಭೀಷ್ಮನಿಗೂ ಪಾಂಡುವಿನ ಮರಣ ವೃತ್ತಾಂತವನ್ನು ತಿಳಿಸಿದರು. ಪಾಂಡವರು ಧೃತರಾಷ್ಟ್ರನ ಪೋಷಣೆಯಲ್ಲಿ ಇರುತ್ತಿದ್ದಾಗ ಧೃತರಾಷ್ಟ್ರನ ಮಕ್ಕಳಿಗೆ ಅವರಲ್ಲಿ ಅಸೂಯೆ ಹುಟ್ಟಿ ಅವರನ್ನು ಅರಗಿನ ಮನೆಯಲ್ಲಿ ಸುಡುವುದಕ್ಕೆ ಯತ್ನಿಸಿದರು. ಆದರೆ ವಿದುರನು ಅವರನ್ನು ತಪ್ಪಿಸಿದನು. ಆಮೇಲೆ ಭೀಮನು ಹಿಡಿಂಬನನ್ನು ಕೊಂದು ಹಿಡಿಂಬೆ ಎಂಬ ಅವನ ತಂಗಿಯನ್ನು ವಿವಾಹವಾದನು. ಅವಳಲ್ಲಿ ಘಟೋತ್ಕಚನೆಂಬ ಮಗನು ಹುಟ್ಟಿದನು. ಆಮೇಲೆ ಪಾಂಡವರು ಏಕಚಕ್ರನ ಪುರಕ್ಕೆ ಹೋದರು. ಅಲ್ಲಿಂದ ಪಾಂಚಾಲ ದೇಶಕ್ಕೆ ಹೋಗಿ ಅಲ್ಲಿ ದ್ರೌಪದಿಯನ್ನು ವಿವಾಹವಾದರು. ಆಮೇಲೆ ಅವರು ಕೌರವರಿಂದ ಅರ್ಧರಾಜ್ಯವನ್ನು ಪಡೆದು ಇಂದ್ರಪ್ರಸ್ಥದಲ್ಲಿ ವಾಸ ಮಾಡುತ್ತಿದ್ದರು. ಆ ಐವರಿಗೂ ದ್ರೌಪದಿಯಲ್ಲಿ ಐದು ಐದು ಮಂದಿ ಮಕ್ಕಳಾದರು. ಯುಧಿಷ್ಠಿರನ ಮಗನು ಪ್ರತಿವಿಂದ್ಯನು, ಭೀಮನ ಮಗನು ಸುತಸೋಮಕನು, ಅರ್ಜುನನ ಮಗನು ಶ್ರುತಕೀರ್ತಿ, ನಕುಲನ ಮಗನು ಶತಾನೀಕನು, ಸಹದೇವನ ಮಗನು ಶ್ರುತಸೇನನು. ಇದಲ್ಲದೆ ಯುಧಿಷ್ಠಿರನಿಗೆ ಶೈಬ್ಯ ಕುಮಾರೆಯಾದ ದೇವಕಿ ಎಂಬುವಳೊಡನೆ ವಿವಾಹವಾಗಿ ಅವಳಲ್ಲಿ ಯೌಧೇಯನೆಂಬ ಮಗನು ಹುಟ್ಟಿದನು. ಭೀಮಸೇನನು ಕಾಶಿ ರಾಜಪುತ್ರಿಯಾದ ಜಲಂಧರೆ ಎಂಬುವಳನ್ನು ಸ್ವಯಂವರದಲ್ಲಿ ವಿವಾಹವಾಗಿ ಅವಳಲ್ಲಿ ಸರ್ವತ್ರಾತನೆಂಬ ಮಗನನ್ನು ಪಡೆದನು. ಅರ್ಜುನನು ದ್ವಾರಕೆಯಲ್ಲಿ ಕೃಷ್ಣನ ಸಹೋದರಿಯಾದ ಸುಭದ್ರೆಯನ್ನು ವರಿಸಿ ಅವಳಲ್ಲಿ ಅಭಿಮನ್ಯುವೆಂಬ ಮಗನನ್ನು ಪಡೆದನು. ನಕುಲನಿಗೆ ಚೇದಿರಾಜನ ಪುತ್ರಿಯಾದ ರೇಣುಮತಿಯಲ್ಲಿ ನಿರಮಿತ್ರನೆಂಬ ಮಗನಾದನು. ಸಹದೇವನಿಗೆ ಮದ್ರ ರಾಜಪುತ್ರಿಯಾದ ವಿಜಯ ಎಂಬುವಳೊಡನೆ ಸ್ವಯಂವರದಲ್ಲಿ ವಿವಾಹವಾಗಿ ಅವಳಲ್ಲಿ ಸುಹೋತ್ರನೆಂಬ ಮಗನಾದನು.
ಇದಕ್ಕೆ ಮೊದಲೇ ಭೀಮನು ಹಿಡಿಂಬೆ ಎಂಬುವಳಲ್ಲಿ ಘಟೋತ್ಕಚನೆಂಬ ಮಗನನ್ನು ಪಡೆದಂತೆ ಅರ್ಜುನನು ಕೂಡ ಉಲೂಪಿ ಎಂಬ ನಾಗಕನ್ಯೆಯಲ್ಲಿ ಇಳಾವಂತನೆಂಬ ಪುತ್ರನನ್ನು, ಆಮೇಲೆ ಮಣಿಪುರ ಅಥವಾ ಮಳಲೂರು ರಾಜನ ಮಗಳಾದ ಚಿತ್ರಾಂಗದೆಯಲ್ಲಿ ಬಭ್ರುವಾಹನನೆಂಬ ಪುತ್ರನನ್ನು ಪಡೆದನು. ಹೀಗೆ ಪಾಂಡವರಿಗೆ ಮೊತ್ತದಲ್ಲಿ 13 ಮಂದಿ ಮಕ್ಕಳಾದರು. ಅರ್ಜುನನಿಗೆ ಸುಭದ್ರೆಯಲ್ಲಿ ಹುಟ್ಟಿದ ಅಭಿಮನ್ಯುವಿಗೆ ವಿರಾಟ ಪುತ್ರಿಯಾದ ಉತ್ತರೆಯೊಡನೆ ವಿವಾಹವಾಯಿತು. ಅಭಿಮನ್ಯುವಿಗೆ ಆ ಉತ್ತರೆಯಲ್ಲಿ ಹುಟ್ಟಿದ ಮಗುವು ಮೃತ ಶಿಶುವಾಗಿಯೇ ಹುಟ್ಟಿತು. ಆಗ ಕೃಷ್ಣನು ಕುಂತಿಯನ್ನು ಕರೆದು ಆ ಮೃತ ಶಿಶುವನ್ನು ಅವಳ ಮಡಿಲಲ್ಲಿ ಇರಿಸಿಕೊಳ್ಳುವಂತೆ ಹೇಳಿ, ಈ 6 ತಿಂಗಳ ಗರ್ಭವನ್ನು ನನ್ನ ಪಾದ ಸ್ಪರ್ಶದಿಂದ ಬದುಕಿಸುವೆನು. ಇವನು ಅಭಿಮನ್ಯುವಿಗೆ ಹುಟ್ಟಿದನೆಂದು ಸತ್ಯ ಬಲದಿಂದ ಭೂಮಿಯು ಇವನನ್ನು ಧರಿಸಿರಲಿ ಎಂದು ಹೇಳಿ ಕುಂತಿಯ ತೊಡೆಯಲ್ಲಿದ್ದ ಮಗುವನ್ನು ಕೃಷ್ಣನು ತನ್ನ ಕಾಲಿಂದ ಮುಟ್ಟಿದೊಡನೆ ಆ ಶಿಶುವು ಬದುಕಿಕೊಂಡಿತು. ಕೌರವ ಕುಲವೆಲ್ಲವೂ ಕುರುಕ್ಷೇತ್ರ ಯುದ್ಧದಲ್ಲಿ ಪರಿಕ್ಷೀಣವಾದ ಮೇಲೆ ಉತ್ತರೆಯಲ್ಲಿದ್ದ ಆ ಗರ್ಭವು ಹುಟ್ಟಿದ್ದರಿಂದ ಆ ಮಗುವಿಗೆ ಅಜ್ಜಿಯಾದ ಸುಭದ್ರೆಯು ಪರೀಕ್ಷಿತ್ ಎಂದೇ ನಾಮಕರಣವನ್ನು ಮಾಡಿದಳು. ಓ ಜನಮೇಜಯ ರಾಜ, ಆ ಪರೀಕ್ಷಿತ್ತಿನಿಂದ ಹುಟ್ಟಿದವನೇ ನೀನು. ನಿನಗೆ ವಪುಷ್ಟಮೆಯಲ್ಲಿ ಶತಾನೀಕನೆಂದು ಶಂಕುಕರ್ಣನೆಂದು ಮಕ್ಕಳಿಬ್ಬರಿರುವರು. ಅವರಲ್ಲಿ ಶತಾನೀಕನಿಗೆ ವಿದೇಹ ರಾಜಪುತ್ರಿಯೊಡನೆ ಮದುವೆಯಾಗಿ ಅವಳಲ್ಲಿ ಅಶ್ವಮೇಧ ದತ್ತನೆಂಬ ಪುತ್ರನಾದನು. ರಾಜೇಂದ್ರ, ಇದು ನಿಮ್ಮ ಪುರು ವಂಶದ ಮತ್ತು ಪಾಂಡವ ಕುಲದ ವಂಶ ಪರಂಪರೆಯು. ಈ ಪುರು ವಂಶವನ್ನು ಕೇಳಿದವರು ಪಾಪ ವಿಮುಕ್ತರಾಗುವರು. ಇದು 63ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.